Kushtagi police ಇಲಾಖೆಯ ನೇತೃತ್ವದಲ್ಲಿ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆಯಲ್ಲಿ ಮೊಹಮ್ಮದ್ ನಜೀರ್ ಸಾಬ್ ಮೂಲಿಮನಿ ಮಾತನಾಡಿದರು. ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಒಂದಾಗಿ ಜೀವನ ನಡೆಸುತ್ತಿದ್ದೇವೆ. ಇದುವರೆಗೂ ಅಂತಹ ಅಹಿತಕರ ಘಟನೆಗಳು ನಡೆದಿಲ್ಲ, ಮುಂದೆಯೂ ನಡೆಯುವುದಿಲ್ಲ. ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವ ಹಾದಿಯಲ್ಲಿ ಎಲ್ಲರೂ ನಡೆಯುತ್ತೇವೆ. ನಾವೆಲ್ಲರೂ ಕುಟುಂಬ ಸಮೇತರಾಗಿ ಗಣೇಶನ ದರ್ಶನ ಮಾಡಿಕೊಂಡು ಬರುತ್ತೇವೆ ಎಂದು ಹೇಳಿದರು. Bhimsen Rao Kulkarni, GM News, Kushtagi.
Kushtagi ತಾಲೂಕಿನ ಎಲ್ಲ ನನ್ನ ನಾಗರಿಕ ಬಂಧುಗಳೇ, ಈಗಾಗಲೇ ರವೀಂದ್ರ ಬಾಕ್ಲೆ ಅವರು ಹೇಳಿದಂತೆ ಬಹಳ ಸ್ಪಷ್ಟವಾದ ಮತ್ತು ಸತ್ಯವಾದ ಆಗಿರ್ತಕ್ಕಂಥ ಮಾತು. ಇಡೀ ಕುಷ್ಟಗಿ ತಾಲೂಕು ಎಲ್ಲಿಯೂ ಕೂಡ ಭೇದ ಭಾವ, ಜಾತಿ, ಮತ ಇಲ್ಲ ನಮ್ಮಲ್ಲಿ. ಅಂಥ ಯಾವುದೇ ಇಲ್ಲಿ ಘಟನೆಗಳು ಆಗಿಲ್ಲ, ಆಗೋದೂ ಇಲ್ಲ. ಅಂಥ ರೀತಿಯ ವಾತಾವರಣವನ್ನು ನಮ್ಮ ಪೂರ್ವಜರ ನಮ್ಗೆ ಹುಟ್ಟಾಕ್ಯಾರ, ನಾವು ಕೂಡ ಅದೇ ದಾರಿಯಲ್ಲಿ ಬಂದಿದ್ದೀವಿ. ಈ ವೇದಿಕೆ ಮುಖಾಂತರ ನನ್ನ ಧರ್ಮದ ಇಸ್ಲಾಂ, ಮುಸ್ಲಿಂ ಇದು ಹೇಳಲಿಕ್ಕೆ ಬಯಸ್ತೇನೆ, ತಮಗೂ ಗೊತ್ತಿದೆ. ಪ್ರತಿ ವರ್ಷ ನಾವೆಲ್ಲ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಎಲ್ಲ ಗಣಪತಿಯನ್ನ ಅಲ್ಲಿ ಹೋಗಿ ನಾವು ಕೂಡ ದರ್ಶನ ಪಡ್ಕೊಂಡು ಬರ್ತೀವಿ. ಅಂಥ ಒಂದು ಗೌರವ, ಪೂಜನೀಯ ಭಾವನೆ ನಮಗೂ ಕೂಡ ಇದೆ. ಇಡೀ ದೇಶಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥದ್ದು ಗಣೇಶ ಚತುರ್ಥಿ ತಮ್ಗೆಲ್ಲರಿಗೂ ಇದೆ. ಈಗಾಗಲೇ ಸ್ನೇಹಿತರೆ ಹೇಳಿದಂತೆ ಈ ದೇಶದ ಸ್ವಾತಂತ್ರ್ಯದ ಪೂರ್ವದಲ್ಲಿ ನಮ್ಮನ್ನೆಲ್ಲರನ್ನ ಒಗ್ಗೂಡಿಸುವ ರೀತಿಯಲ್ಲಿ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡಿದೆ. ಅದೇ ರೀತಿ ಇವತ್ತು ಇಡೀ ದೇಶಾದ್ಯಂತ ಗಣೇಶನ ವಿಶಿಷ್ಟವಾಗಿ ವಿಶೇಷ ರೀತಿಯಲ್ಲಿ ಬೇರೆ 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 ಅನೇಕ ಭಂಗಿಗಳಲ್ಲಿ ಗಣೇಶನ ಕೂರಿಸಿ ಆನಂದಿಸ್ತೀವಿ, ವಿಜೃಂಭಿಸ್ತೀವಿ. ಆ ಮನಸ್ಥಿತಿ ಯಾವತ್ತೂ ಕೂಡ ಒಂದು ಹಬ್ಬ ಅಂದಾಗ, ಹಬ್ಬ ಅದು ನೋಡಿ, ಹಬ್ಬ ಅಂದಾಗ ಯಾವುದೇ ಒಂದು ಹಬ್ಬ ತಗೊಳ್ಳಿ, ಹೊಸ ಬಟ್ಟೆಗಳನ್ನ ಹಾಕೊಳ್ತೀವಿ, ಹೊಸದಾಗಿ ಒಂದು ವಿಜೃಂಭಣೆ ಇರ್ತದೆ. ಆ ವಿಜೃಂಭಣೆಯಿಂದಲೇ ನಮ್ಮ ಹಬ್ಬ ಪ್ರಾರಂಭ ಆಗಬೇಕು. ಅದೇ ಸಂತೋಷ, ಅದೇ ವಿಜೃಂಭಣೆಯಿಂದ ನಮ್ಮ ಹಬ್ಬ ಮುಕ್ತಾಯ ಆಗಬೇಕು. ನಾವು ಮಾಡ್ತಾ ಇರೋದು ಆ ದೇವರ ಭಕ್ತಿಯಾಗಿ ನಾವು ಮಾಡ್ತಾ ಇದ್ದೀವಿ. ಆ ಮನಸ್ಥಿತಿ ನಮಗೆಲ್ಲರಿಗೂ ಇರಬೇಕು. ಏನು ಇವತ್ತಿನ ದೇಶದ ಕಾನೂನುಗಳು ಬಂದಿದಾವಲ್ಲ, ಅದನ್ನು ನೋವಾಗುತ್ತೆ. ಒಂದು ಹಬ್ಬ ಮಾಡಲಿಕ್ಕೆ ಇಷ್ಟೆಲ್ಲ ಕಟ್ಟಳೆಗಳು, ಕಾನೂನುಗಳು ಬೇಕಾಯ್ತಲ್ಲ ನಮ್ಮ ದೇಶಕ್ಕೆ ಅಂತಕ್ಕಂಥದ್ದು. ಯಾಕಂದ್ರೆ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಯಾವತ್ತೂ ಕೂಡ ಸಹೋದರರು ನಾವೆಲ್ಲರೂ ಕೂಡ. ರಾಜಕೀಯವಾಗಿ ಇವತ್ತು ಏನಾರೇ ಇರ್ಬೋದು, ಆದರೆ ಪ್ರಾಮಾಣಿಕವಾಗಿ ನಾವು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೀವಿ, ಯಾರಲ್ಲಿ ಕೂಡ ನಿಮ್ಮಲ್ಲಾಗಿರ್ಬೋದು, ನಮ್ಮಲ್ಲಾಗಿರ್ಬೋದು, ಭೇದ ಭಾವ ಇಲ್ಲವೇ ಇಲ್ಲ. ನಾವೆಲ್ಲ ಬಡ ರಾಷ್ಟ್ರದಲ್ಲಿದ್ದಂಥವರು, ಬಡ ರಾಷ್ಟ್ರ ಭಾರತ ಅಂತಿದ್ರು. ನಮಗೆ ಬೇಕಾಗಿರೋದು ಹೊಟ್ಟಿಗೆ ಅನ್ನ, ದುಡಿಮೆ. ಹೀಗಾಗಿ ಯಾವತ್ತೂ ಕೂಡ ಎಲ್ಲ ಹಬ್ಬಗಳು ವಿಜೃಂಭಣೆಯಿಂದ ಆಗಬೇಕು. ಆ ಕುಷ್ಟಗಿಯಲ್ಲಿ ವಿಜೃಂಭಣೆಯಿಂದ ಆಗುತ್ತೆ, ಅದೇ ರೀತಿಯಾಗಿ ಶಾಂತಿಯಿಂದ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.